ಬಿಜೆಪಿಯ ಹಿರಿಯ ಹಾಗೂ ಭಾರತದ ಮಾಜಿ ಉಪ ಪ್ರಧಾನಿ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾನುವಾರ ರಾಷ್ಟ್ರಪತಿ Droupadi Murmu Bharat Rathna ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಸ್ವತಃ ಅವರ ನಿವಾಸಕ್ಕೆ ಆಗಮಿಸಿದ ರಾಷ್ಟ್ರಪತಿಗಳು LK Adani ಅವರ ಕೊರಳಿಗೆ Bharat Rathna ಪುರಸ್ಕಾರವನ್ನು ತೊಡಿಸಿದರು. ಈ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಅವರ ಪಕ್ಕದಲ್ಲೇ ಹಾಜರಿದ್ದರು. ಈ ವರ್ಷ ಒಟ್ಟು ಐವರಿಗೆ ಕೇಂದ್ರ ಸರ್ಕಾರ Bharat Rathna ಪುರಸ್ಕಾರವನ್ನ ಘೋಷಣೆ ಮಾಡಿತ್ತು. ಚೌಧರಿ ಚರಣ್ ಸಿಂಗ್, ಮಾಜಿ ಪ್ರಧಾನಿ PV Narasimha Rao, ಬಿಹಾರದ ಮಾಜಿ ಮುಖ್ಯಮಂತ್ರಿ ಕರ್ಪೂರಿ ಠಾಕೂರ್ ಹಾಗೂ ಹಸಿರು ಕ್ರಾಂತಿಯ ಹರಿಕಾರ MS Swaminathan ಅವರಿಗೆ ಈ ಪುರಸ್ಕಾರ ಘೋಷಿಸಲಾಗಿತ್ತು. ಶನಿವಾರ ರಾಷ್ಟ್ರಪತಿ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮರಣೋತ್ತರವಾಗಿ ಪ್ರಶಸ್ತಿಗೆ ಭಾಜನರಾದ ಇವರ ಪರವಾಗಿ ಕುಟುಂಬದ ಸದಸ್ಯರು ಗೌರವ ಸ್ವೀಕರಿಸಿದರು. ಆದರೆ ಅನಾರೋಗ್ಯದ ಕಾರಣದಿಂದ LK Adani ಅವರು ಕಾರ್ಯಕ್ರಮಕ್ಕೆ ಬರೋದಕ್ಕಾಗಿರಲಿಲ್ಲ. ಇದಕ್ಕಾಗಿ ರಾಷ್ಟ್ರಪತಿ Droupadi Murmu ಅವರು ಹಿರಿಯ ಬಿಜೆಪಿ ನಾಯಕನ ನಿವಾಸಕ್ಕೆ ಆಗಮಿಸಿ ಪ್ರಶಸ್ತಿ ಪ್ರದಾನ ಮಾಡಿದರು. ಪ್ರಧಾನಿ ಹೊರತಾಗಿ ಕೇಂದ್ರ ಗೃಹ ಸಚಿವ Amit Shaw, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda ಕೂಡ ಈ ವೇಳೆ ಉಪಸ್ಥಿತರಿದ್ದರು. ಫೆಬ್ರವರಿಯಲ್ಲಿ ಹಿರಿಯ ಬಿಜೆಪಿ ನಾಯಕನಿಗೆ Bharat Rathna ನೀಡಲಾಗುತ್ತೆ ಅಂತ PM Modi ಘೋಷಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಬರೆದಿದ್ದ ಮೋದಿ, ಭಾರತದ ಅಭಿವೃದ್ಧಿಗೆ ಮಾಜಿ ಕೇಂದ್ರ ಸಚಿವರ ಕೊಡುಗೆ ಸ್ಮರಣೀಯವಾದದ್ದು ಅಂತ ಹೇಳಿದರು.